Kalladka Prabhakar Bhat ಅಂದ್ರೆ congress ನವರಿಗೆ ಯಾಕೆ ಭಯ? congress ನ ಶಾಸಕರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಟಿ ಬಿಚ್ಚು ಮಾತನಾಡಿ. ಯಾರ್ಯಾರು congress ನಲ್ಲಿ ಶಾಸಕರಿದ್ದೀರಿ, kalladka prabhakar bhat ವಿಷಯಕ್ಕೆ ಸಂಬಂಧಪಟ್ಟಂತೆ ತುಟಿ ಬಿಚ್ಚಿ ಮಾತನಾಡಿ. belagavi ಯಲ್ಲಿ ಮುಸ್ಲಿಂ ಶಾಸಕರ ವಿರುದ್ಧ ಎಸ್ಡಿಪಿಐ ಕೆರಳಿ ಕೆಂಡವಾಗಿದೆ. ಚೆನ್ನಮ್ಮ ವೃತ್ತದಲ್ಲಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಚುನಾವಣೆ ಪ್ರಚಾರದ ವೇಳೆ ಹಲವಾರು ಭರವಸೆ ಭರವಸೆಗಳನ್ನ ಕೊಟ್ಟಿತ್ತು. ಇನ್ನು Congress ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಹಲವಾರು ಭರವಸೆಗಳನ್ನ ಕೊಟ್ಟಿತ್ತು. ಈಗ ಕೋಮುವಾದಿ ಬಿಜೆಪಿಯಂತೆ ತಾರತಮ್ಯ ನೀತಿಯನ್ನ ಎದುರಿಸಲ ನಡೆಸಲಾಗ್ತಾ ಇದೆಯಂತ ಎಸ್ಡಿಪಿಐ ಕಿಡಿಕಾರಿದೆ. ಆಸಿಫ್ ಸೇಠ್, ತನ್ವೀರ್ ಸೇಠ್, ಖನಿಜಾ ಫಾತಿಮಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ನಾವು ಇಲ್ಲಿ belagavi ಯ ಚೆನ್ನಮ್ಮ ಸರ್ಕಲ್ನಲ್ಲಿ ಸೇರಿಕೊಂಡಿದ್ದೇವೆ. ಯಾಕಂದರೆ ನಮ್ಮದೇ ಸಮುದಾಯದ ಎಮ್ ಎಲ್ ಎ ಒಂಬತ್ತು ಎಮ್ ಎಲ್ ಎಗಳ ಆದಂಥ ರಾಜು ಸೇಠ್ ಅವರಲ್ಲಿ ಒಬ್ಬರು ನಮ್ಮ ಕ್ಷೇತ್ರದ ಎಮ್ ಎಲ್ ಎ. ಮುಸಲ್ಮಾನ ಸಮುದಾಯದ ಮೇಲೆ ಇಷ್ಟು ದೌರ್ಜನ್ಯ ಆಗ್ತಾ ಇದ್ದರು ನಮ್ಮ ಮುಸಲ್ಮಾನ ಸಮುದಾಯದ ಎಮ್ ಎಲ್ ಎಗಳು ಇನ್ನೂವರೆಗೂ ಮಾತನಾಡ್ತಾ ಇಲ್ಲ. ಇವರು ಮುಸಲ್ಮಾನರನ್ನು ಮರಳು ಮಾಡಿ ಅವರನ್ನು ಓಟ ಪಡೆದು ಅಸೆಂಬ್ಲಿಗೆ ಹೋದರು. ಆದರೂ ಮುಸಲ್ಮಾನರ ಮೇಲೆ ಇಷ್ಟೊಂದು ದೌರ್ಜನ್ಯ ಆದರೂ ಆಗ್ತಾ ಇದ್ರು ಇವರು ಮಾತಾಡ್ತಾ ಇಲ್ಲ. ಇವರು ಮಾತನಾಡಬೇಕಾಗಿದ್ದು ಟೂ ಜಿ ಟೂ ಬಿ reservation ಬಗ್ಗೆ ಮಾತನಾಡಬೇಕಾಗಿತ್ತು. ಇವರು ಹಲಾಲು ಹಿಜಾಬು ಬಗ್ಗೆ ಮಾತನಾಡಬೇಕಾಗಿತ್ತು. ಇವರು ಹತ್ತು ಸಿದ್ದರಾಮಯ್ಯನವರು ಚುನಾವಣೆ ಸಂದರ್ಭದಲ್ಲಿ ಹೇಳಿದರು, ನಿಮಗೆ ಮುಸಲ್ಮಾನ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ಅನುದಾನ ಕೊಡ್ತೀವಿ ಅಂತ. ಅವರು ಕೊಟ್ಟಿದ್ದು ಎರಡು ಸಾವಿರ ಅನುದಾ ಅನುದಾನ. ಅದರ ಬಗ್ಗೆ ಇವರು ಮಾತನಾಡಬೇಕಾಗಿತ್ತು. ಇವರು ಮಾತನಾಡಬೇಕಾಗಿತ್ತು ಪ್ರಭಾಕರ್ ಕಲ್ಲ ಭಟ್ ಅವರು ಮುಸಲ್ಮಾನ ಸಮುದಾಯದ ಪ್ರತಿಯೊಂದು ಮಹಿಳೆಗೆ ಕೀಳು ಶಬ್ದವನ್ನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಎಸ್ಡಿಪಿಐ ಕಾರ್ಯಕರ್ತರು ತಮ್ಮದೇ ಸಮುದಾಯದ ನಾಯಕರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹೋರಾಟ ಯಾವ ರೀತಿಯಾಗಿ ನಡೀತು, ಅದೇ ರೀತಿಯಾಗಿ ಏನೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಸ್ಡಿಪಿಐ ಕಾರ್ಯಕರ್ತರು ಶಾಸಕರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ ಅಂತ.
ಸಂತೋಷ್, ಇವತ್ತು belagavi ಯಲ್ಲಿ ಎಸ್ ಡಿ ಪಿ I ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಪ್ರಮುಖವಾಗಿ ಏನು congress ಸರ್ಕಾರದಲ್ಲಿ ಇರ್ತಕ್ಕಂಥ ಮುಸ್ಲಿಂ ಶಾಸಕರು ಮತ್ತು ಸಚಿವರ ವಿರುದ್ಧ ಏನು ಆಕ್ರೋಶವನ್ನು ಹೊರಹಾಕಿರ್ತಕ್ಕಂಥದ್ದು. ನಗರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದಂತ ಎಸ್ ಡಿ ಪಿ I ಕಾರ್ಯಕರ್ತರು ಏನ್ ತಮ್ಮದೇ ಸಮುದಾಯದ ಶಾಸಕರ ವಿರುದ್ಧ, ಅಂದ್ರೆ ಮುಸ್ಲಿಂ ಸಮುದಾಯದಿಂದ ಗೆದ್ದು ಬಂದಂತ ಶಾಸಕರ ವಿರುದ್ಧ ಘೋಷಣೆ ಹಾಕುವ ಮೂಲಕ ಆಕ್ರೋಶ ಹೊರಹಾಕಿದ್ರು ಅಂತ ಹೇಳ್ಬೋದು. ಏನು ಪ್ರಮುಖವಾಗಿ ಸರ್ಕಾರ congress ಸರ್ಕಾರ ರಚನೆಗೂ ಮುನ್ನ ಏನು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಗಳೇನಿದೆ ಭರವಸೆ ಭರವಸೆಗಳನ್ನ ಈವರೆಗೂ ಕೂಡ ಈಡೇರಿಸಿಲ್ಲ. ಜೊತೆಗೆ kalladka prabhakar bhat ಅಂದ್ರೆ congress ನವರಿಗೆ ಭಯ ಆಗ್ತಿದ್ಯಾ ಅನ್ನುವಂತ ಒಂದು ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಜೊತೆಗೆ congress ಶಾಸಕರು ಯಾರು ಕೂಡ ಈ ಬಗ್ಗೆ kalladka prabhakar bhat ಆಗಿರ್ಲಿ ಇವ್ರ ವಿರುದ್ಧ ಯಾವುದೇ ರೀತಿ ತುಟಿ ಬೀಸಿಲ್ಲ ಅನ್ನೋಂಥ ಒಂದು ಆಕ್ರೋಶ ಹೊರ ಹಾಕಿದ್ದಾರೆ. ಜೊತೆಗೆ ಏನಂದ್ರೆ ಆ ಏನು ಪ್ರಮುಖವಾಗಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರಿಗೆ ಏನೆಲ್ಲಾ ಸಮಸ್ಯೆಗಳನ್ನ ಇದಾವ, ಸಮಸ್ಯೆ ನಿವಾರಿಸೋದಾಗಿರ್ಬೋದು ಅಥವಾ ಏನು ಕೆಲವೊಂದಿಷ್ಟು ವಿಚಾರಗಳಲ್ಲಿ ಸರ್ಕಾರ ಅಲ್ಪಸಂಖ್ಯಾತರ ಪರವಾಗಿ ಗಟ್ಟಿ ನಿಲ್ತಿದೆ ಅನ್ನುವಂತ ಮಾತನ್ನ ಹೇಳಿದ್ರು. ಅದು ಕೂಡ ಈಗ ಈ congress ಸರ್ಕಾರ ಮಾಡ್ತಾ ಇಲ್ಲ. ಈ congress ಸರ್ಕಾರದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಾದಂತ ಏನು congress ಶಾಸಕರಿದ್ದಾರೋ ಅವರು ಕೂಡ ಮೌನವಾಗಿರ್ತಕ್ಕಂಥದ್ದು. ಇದನ್ನ ಒಂದು ಖಂಡಿಸಿ ಇವತ್ತು ಎಸ್ ಡಿ ಪಿ I ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.